ಕಚ್ಚಿದ ಹಾವನ್ನ ಆಸ್ಪತ್ರೆಗೆ ತಂದ ಶಾಹಿದ್, ಜಾಗ ಖಾಲಿ ಮಾಡಿದ ಡಾಕ್ಟರ್ಗಳು. ಮನೆಯ ಹತ್ತಿರ ಹಾವು ಬಂದಿದೆ, ಅದನ್ನ ಹಿಡ್ಕೊಂಡು ಬಂದು ಊರ ಹೊರಗೆ ಬಿಡಲು ಹೋಗಿದ್ದಾನೆ. ಹಾವು ಬಿಡುವಾಗ ಆತನಿಗೆ ಹಾವು ಕಚ್ಚಿದೆ. ನಂತರ ಮತ್ತೆ ಹಾವು ಕಚ್ಚಿದ ಹಾವನ್ನ ಹಿಡಿದುಕೊಂಡು ನೇರವಾಗಿ ದವಾಖಾನೆಗೆ ಬಂದು ದವಾಖಾನೆಯಲ್ಲಿ ಇದ್ದವರು ಹಾವು ನೋಡಿ ಬೆಚ್ಚಿ ಬೀಳುವಂತೆ ಮಾಡಿದ ಕಿಲಾಡಿ. ನಂತರ ಡಾಕ್ಟರ್ಗೆ ಭೇಟಿಯಾಗದೆ ದವಾಖಾನೆಯಿಂದ ಜಾಗ ಖಾಲಿ ಮಾಡಿದ ಘಟನೆ ನಿನ್ನೆ ಸಂಜೆ ಬೆಳಗಾವಿಯ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ನಡೆದಿದೆ. ಹಿಡಿದ ಹಾವನ್ನ ಊರ ಹೊರಗೆ ಬಿಡದೆ ಬಿಡುವಾಗ ಕಚ್ಚಿದೆ. ಅದು ಯಾವ ಹಾವು, ಅದರಲ್ಲಿ ಎಷ್ಟು ವಿಷ ಇರುತ್ತದೆ, ಅದು ಕಚ್ಚಿದ ಬಳಿಕ ಎಷ್ಟು ವಿಷ ಬಿಡುತ್ತದೆ ಅಂತ ಡಾಕ್ಟರ್ಗೆ ತೋರಿಸಲು ಹಾವು ಹಿಡಿದ ಕಿಲಾಡಿ ಹಾವಿನ ಸಮೇತ ಆಸ್ಪತ್ರೆಗೆ ಬಂದಿದ್ದು, ಇದನ್ನು ನೋಡಿದ ಜನ ಕಕ್ಕಾಬಿಕ್ಕಿಯಾದರು. ಜನ ಮೊಬೈಲ್ನಲ್ಲಿ ಶೂಟ್ ಮಾಡುವುದನ್ನು ನೋಡಿದ ಆ ಕಿಲಾಡಿ ಡಾಕ್ಟರ್ಗೆ ತೋರಿಸದೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಾನೆ. ಬೆಳಗಾವಿ ಪಕ್ಕದ ಹುಂಚಾನಟ್ಟಿ ಗ್ರಾಮದ ಶಾಹಿದ್ ಎಂಬಾತನೇ ಇಷ್ಟೆಲ್ಲ ರಾದ್ಧಾಂತ ಮಾಡಿದ ಕಿಲಾಡಿ. ಆತನ ಮನೆಯ ಅಂಗಳದಲ್ಲಿ ಕಾಣಿಸಿದ ಹಾವು ಶಾಹಿದ್ ಹಿಡಿದಿದ್ದ ನಂತರ ಅದನ್ನ ಊರ ಹೊರಗೆ ಬಿಡಲು ಹೋದಾಗ ಅದೇ ಹಾವು ಶಾಹಿದ್ಗೆ ಕಚ್ಚಿತ್ತು.